ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. POKಯಿಂದ ಬರ್ತಾ ಇದೆ ಬಿಗ್ ನ್ಯೂಸ್. POKಯಲ್ಲಿ ಹಠಾತ್ ಕಾರ್ಯಾಚರಣೆ ಅತ್ಯಂತ ಗಂಭೀರ ಸ್ವರೂಪದ್ದು ಮತ್ತು POK ಭಾರತದ್ದೇ, ಆದ್ರೆ ಪರ್ಮನೆಂಟ್ ಆಗಿ ಯಾವುದೇ ಅಡೆತಡೆ ಇಲ್ಲದೆ ಭಾರತದ ಅವಿಭಾಜ್ಯ ಅಂಗ ಅಂತ ಜಾಗತಿಕವಾಗಿ ಸಾರೋದಿಕ್ಕೆ ಮುಹೂರ್ತ ಫಿಕ್ಸ್ ಆಗಿರುವಂತಹ ಒಂದು ದೊಡ್ಡ ಸುಳಿವು ಸಿಗ್ತಾ ಇದೆ. ಅಲ್ಲಿ ನಡೆದಿರುವಂತಹ ಒಂದು ಬೆಳವಣಿಗೆಯಿಂದ Pakistan ಇದ್ದಕ್ಕಿದ್ದಂತೆ ಏರ್ ಬೇಸ್ ಓಪನ್ ಮಾಡಿರೋದು ಯಾಕೆ, ಯಾಕಿಷ್ಟು ಶೇಕ್ ಆಗ್ತಿದೆ? ಅಮಿತ್ ಶಾ ಬಿಗ್ ಅನೌನ್ಸ್ಮೆಂಟ್, Modi ಗೆ ಅತಿ ದೊಡ್ಡ ಗೆಲುವು. ಮಹತ್ವದ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ಹದಿನೇಳು ವರ್ಷಗಳ ಬಳಿಕ twenty six eleven attack master ಮೈಂಡ್ಗಳಲ್ಲಿ ಒಬ್ಬನಾಗಿದ್ದಂಥ ರಾಣಾ ಹಸ್ತಾಂತರ ಪ್ರಕ್ರಿಯೆ ಯಶಸ್ವಿಯಾಗಿದ್ದು ಇಲ್ಲಿಗೆ ತಂದು ಇಳಿಸಲಾಗಿದೆ. ಈಗ ಡೊನಾಲ್ಡ್ Trump ಜೊತೆಗಿನ ಮಾತುಕತೆ, ಫೆಬ್ರವರಿಯಲ್ಲಾದಂತಹ ಯಶಸ್ವಿ ಮಾತುಕತೆಯ ಬಳಿಕ ಲೀಗಲ್ ಪ್ರೊಸೀಜರ್ಸ್ ಅಲ್ಲೂ ಕೂಡ ಭಾರತ ಬಹಳ ಸ್ಟ್ರಾಂಗ್ ಲೀಗಲ್ ಟೀಮ್ ಜೊತೆಗೆ ಫೈಟ್ ಮಾಡಿ ಗೆಲ್ತು ಮತ್ತು ರಾಜತಾಂತ್ರಿಕವಾಗಿಯೂ ಅಷ್ಟೇ ಪ್ರಮುಖವಾಗಿತ್ತು. POK ವಿಚಾರಕ್ಕೆ ಬರ್ತೀವಿ. Pakistan ಕ್ಕೆ ಯಾವ ರೀತಿ ಈ ರಾಣಾ ಹಸ್ತಾಂತರ ಕೂಡ ಟೈಟ್ ಸ್ಲ್ಯಾಪ್, ಇದೇ ಹೊತ್ತಲ್ಲಿ ನಡೀತಿರೋ ಕಾರ್ಯಾಚರಣೆ ಎರಡು ನೋಡ್ತಾ ಹೋಗೋಣ. ಈಗ ಅದನ್ನೇ ಹೇಳ್ತಾ ಇರೋದು, ರಾಣಾ ಕರ್ಕೊಂಡು ಬರೋದು ಬಂದಾಗಿದೆ, ಹದಿನೇಳು ವರ್ಷಗಳಿಂದ ಸಾಧ್ಯ ಆಗಿರ್ಲಿಲ್ಲ. bjp ಮಿನಿಸ್ಟರ್ಸ್ ಎಲ್ಲ ಅದನ್ನೇ ಅಟ್ಯಾಕ್ ಮಾಡ್ತಿದ್ದಾರೆ. ಈಗ ಕಾಂಗ್ರೆಸ್ ಸಿಕ್ಕಿದ್ದ ಒಬ್ಬನೇ ಒಬ್ಬ ಕಸಬ್ಗೆ ಬಿರಿಯಾನಿ ತಿನ್ನಿಸ್ತಾ ಕೂತಿತ್ತು, ಜೈಲಲ್ಲಿ ಕೂರಿಸ್ಕೊಂಡು ಬಿರಿಯಾನಿ ತಿನ್ನಿಸಿತ್ತು. ಇನ್ನಿತರರನ್ನ ಕರ್ಕೊಂಡು ಬರುವಂತಹ ಪ್ರಯತ್ನದಲ್ಲಿ ವಿಫಲವಾಗಿತ್ತು, ಅಂತ ಕೆಲಸಕ್ಕೆ ಕೈ ಹಾಕಿರ್ಲಿಲ್ಲ. ಆದ್ರೆ ಹೇಗೆ ಹ್ಯಾಂಡಲ್ ಮಾಡಬೇಕು ಇಂತಹ ಕೇಸನ್ನ ರಾಜತಾಂತ್ರಿಕವಾಗಿ ಅಂತ Modi ಮಾಡಿ ತೋರಿಸಿದ್ದಾರೆ ಅಂತ ಕಾಂಗ್ರೆಸ್ನ ವಿರುದ್ಧ ಹರಿಹಾಯ್ತಿದ್ದಾರೆ. ಪಿಯೂಷ್ ಗೋಯಲ್ ಸೇರಿದಂತೆ ಮಿನಿಸ್ಟರ್ಸ್ ಎಲ್ಲ ಅಟ್ಯಾಕ್ ಮಾಡ್ತಿದ್ದಾರೆ. ಕಾಂಗ್ರೆಸ್ ತಿರುಗೇಟು ಕೊಡ್ತಿದೆ, ಇದೇನು ಏಕಾಏಕಿ ಆಗಿದ್ದಲ್ಲ, ಕ್ರೆಡಿಟ್ ತಗೊಳ್ಳೋದೇನು ಬೇಡ, ಎರಡ್ ಸಾವಿರದ ಒಂಬತ್ತರಿಂದಾನೇ ಪ್ರಕ್ರಿಯೆ ಶುರುವಾಗಿತ್ತು, ಈಗ ಫಲ ಕೊಟ್ಟಿದೆ ಅಷ್ಟೇ ಅಂತ. ಆದ್ರೆ ರಾಜತಾಂತ್ರಿಕವಾಗಿ ಮಾತುಕತೆ ಫೈನಲ್ ಆಗಿಲ್ದೆ ಹೋಗಿದ್ರೆ, ಕಾನೂನು ಮೂಲಕ ಕೋರ್ಟಲ್ಲೇ ಎಲ್ಲ ಗೆಲ್ಲೋದಕ್ಕೆ ಸಾಧ್ಯ ಅಂದ್ರೆ ಅದು ನಂಬೋಕ್ಕಾಗೋದಲ್ಲ. ಒಂದು ದೇಶ ಇನ್ನೊಂದು ದೇಶದ ಜೊತೆಗೆ ಇಂತಹ ವಿಚಾರಗಳಲ್ಲಿ ಬಹಳ ವಿಶ್ವಾಸದ ದಾರಿಯಲ್ಲೇ ಗೆಲ್ಲಬೇಕಾಗತ್ತೆ. ಕೋರ್ಟ್ ಪ್ರೊಸೀಜರ್ ಅಲ್ಲೂ ಗೆದ್ದಿದೆ, ಎರಡೂ ಕಡೆ ಗೆಲ್ಲುವ ಮೂಲಕ ರಾಣಾ ಹಸ್ತಾಂತರ ಆಗಿದೆ. ಆದಷ್ಟು ಬೇಗ ಆತನನ್ನ ಹ್ಯಾಂಗ್ ಮಾಡಬೇಕು ಅನ್ನೋ ಒತ್ತಡ, ಏನೇನು ವಿಚಾರಣೆ ಇದೆಯೋ, ಏನೇನು ವಿಷಯಗಳನ್ನ ಕಕ್ಕಿಸ್ಬೇಕೋ ಎಲ್ಲ ಕಕ್ಕಿಸಿ ಆತನನ್ನ ಹ್ಯಾಂಗ್ ಮಾಡಬೇಕು ಅನ್ನುವಂಥ ಕೂಗು ಎದ್ದಿದೆ. ಈಗ ಹದಿನೇಳು ವರ್ಷಗಳ ಬಳಿಕ ಈತನನ್ನ ಭಾರತದ ಕಾನೂನಿನ ಅಡಿಯಲ್ಲಿ ಬಗ್ಗಿಸಿರೋದಿದೆಯಲ್ಲ, ಅದು ಅತಿ ದೊಡ್ಡ ಗೆಲುವು ಅನ್ನುವಂಥ ವಿಚಾರವನ್ನು ಅಮಿತ್ ಶಾ, ಸ್ವತಃ ಅಮಿತ್ ಶಾ ಗಟ್ಟಿ ಧ್ವನಿಯಲ್ಲಿ ಗುಡುಗಿದ್ದಾರೆ. ಇದು Modi ಸರ್ಕಾರಕ್ಕೆ ಸಿಗ್ತಿರುವಂತಹ ಮತ್ತೊಂದು ಮಹಾ ಗೆಲುವು ಅಂತ. Pakistan ಕ್ಕಿದು ಟೈಟ್ ಸ್ಲ್ಯಾಪ್ ಅಂತಾನೆ ಎನ್ ಎಸ್ ಜಿ ಕಮಾಂಡೋಗಳು ಅವತ್ತು ಟ್ವೆಂಟಿ ಸಿಕ್ಸ್ ಲೆವೆನ್ ಅಟ್ಯಾಕ್ ಅಲ್ಲಿ ಫೈಟ್ ಮಾಡಿದವರು, ನಮ್ಮ ಜನರನ್ನ ಎಷ್ಟೋ ಅಮಾಯಕರನ್ನ ರಕ್ಷಿಸಿದವರು ಇವತ್ತು ಹೇಳ್ತಿದ್ದಾರೆ Pakistan ಕ್ಕಿದು ಟೈಟ್ ಸ್ಲ್ಯಾಪ್. ಪಾಪ Pakistan ಹೇಳ್ಕೊಳ್ತಿದೆ, ಆತ Pakistan ಬಾರ್ನ್ ಇರಬಹುದು, ಬಟ್ ಕೆನಡಿಯನ್ ಪ್ರಜೆ, ಅಮೆರಿಕದಲ್ಲಿ ಸಿಕ್ಕಾಕೊಂಡಿದ್ದ, ಸೊ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟ ನೋಡ್ಕೊಳ್ಳೋ ರೀತಿಯಲ್ಲಿ ಒದ್ದಾಡ್ತಾ ಇದೆ Pakistan. ಮತ್ತು ಟೆರರಿಸಂಗೆ ಫುಲ್ ಸ್ಟಾಪ್ ಇಡುವಂಥ ನಿಟ್ಟಿನಲ್ಲಿ ಇದು ಒಂದು ಬಿಗ್ ಸ್ಟೆಪ್. ಜಾಗತಿಕವಾಗಿ ಭಾರತದ ತಾಕತ್ತು ಎಂಥದ್ದು ಅಂತ ಮೆಸೇಜ್ ಕೊಡೋದಿಕ್ಕೆ, Pakistan ಮುಟ್ಟಿ ನೋಡ್ಕೊಳ್ಳುವಂಥ ಏಟ್ ಕೊಡೋದಿಕ್ಕೆ ಈ ಹಸ್ತಾಂತರ ಪ್ರಕ್ರಿಯೆ ಮುಂದಿನ ದಿನಗಳಲ್ಲಿ ಅಮೆರಿಕ ಭಾರತ ಭಯೋತ್ಪಾದಕತೆಯ ವಿರುದ್ಧ ಪ್ರಹಾರ ಸಾರಲಿದೆ. ಅದರಲ್ಲೂ ಇಸ್ಲಾಮಿಕ್ ಟೆರರಿಸಂ ಅಂತ Modi Trump ಈ ಸ್ಟೇಟ್ಮೆಂಟ್ ಅನ್ನ, ಓಪನ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು, ಇಸ್ಲಾಮಿಕ್ ಟೆರರಿಸಂ ಅಂತ. ಅದರ ಭಾಗವಾಗಿ ಈಗ ದೊಡ್ಡ ಸ್ಟೆಪ್ ಅಲ್ವಾ, ಅತಿ ದೊಡ್ಡ ಜಯ ಸಿಕ್ಕಿದೆ ಭಾರತ ಸರ್ಕಾರದ ರಾಜತಾಂತ್ರಿಕ ನಡೆಗೆ ಅನ್ನೋದು ಒಂದು ಕಡೆ. ಆದ್ರೆ ಈ ಹೊತ್ತಲ್ಲಿ ಪಿಒಕೆಯಲ್ಲಿ ಭರ್ಜರಿ ಕಾರ್ಯಾಚರಣೆ ನಡೀತಾ ಇದೆ. ಪಿಒಕೆಯಲ್ಲಿ ಅತಿ ದೊಡ್ಡ ಬೆಳವಣಿಗೆ ಅಂದ್ರೂ ತಪ್ಪಿಲ್ಲ. ಪಿಒಕೆ ಭಾರತದ ಜೊತೆಗೆ ಸೇರೋದಿಕ್ಕೆ, ಅದ್ರ ನಮ್ದೇ ಅದು, ಆದ್ರೆ ನಮ್ಮದೇ ಆಗಿ ಉಳಿಯೋದಿಕ್ಕೆ, Pakistan ದ ಸೊಕ್ಕ ಮುರಿಯೋದಿಕ್ಕೆ ಇದು ಮೊದಲ ಮಹಾ ಹೆಜ್ಜೆ ಅಂತಾನೆ ಬಣ್ಣಿಸಲಾಗ್ತಿರೋದು. ಇದೇ ಹೆಡ್ಲೈನ್ಸ್ ಈಗ ರಿಪೋರ್ಟ್ ಆಗ್ತಾ ಇದೆ. ಅಂಥದ್ದೊಂದು ಹಠಾತ್ ಬೆಳವಣಿಗೆ ಏನು ಅಂತ ಕೇಳಿದ್ರೆ ನೋಡಿ, ಇಲ್ಲಿ ಭಾರತದ ಕಾರ್ಯಕ್ರಮವೊಂದರಲ್ಲಿ ಅಮಿತ್ ಶಾ ನಿನ್ನೆ ಅಷ್ಟೇ ಘೋಷಿಸಿದ್ದಾರೆ, ಪಿಒಕೆ ನಮ್ಮದು, ನೆನಪಿರಲಿ, ಅದಕ್ಕೆ ನಾವು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದೇ ಟೈಮಲ್ಲಿ ಅಲ್ಲಿ ಆಗ್ತಾ ಇದೆ ಬೆಳವಣಿಗೆ. ಬಹಳ ರಾಜಕೀಯವಾಗಿ ಪಿಒಕೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಭಾವ ಹೊಂದಿರುವ ಅವಾಮಿ ಆಕ್ಷನ್ ಕಮಿಟಿ ರಾಜಕೀಯವಾಗಿ ದೊಡ್ಡ ಶಕ್ತಿಯಾಗಿ ಎದ್ದು ನಿಂತಿದೆ. ಅಂದ್ರೆ ಅಲ್ಲಿನ ಸಮಸ್ಯೆಗಳ ವಿರುದ್ಧ ಜನರ ಧ್ವನಿಯಾಗಿ Pakistan ಸರ್ಕಾರವನ್ನ ನಡುಗಿಸ್ತಾ ಇದೆ ಅವಾಮಿ ಆಕ್ಷನ್ ಕಮಿಟಿ. ಎಕ್ಸಾಂಪಲ್ ಅಂದ್ರೆ ಎಲೆಕ್ಟ್ರಿಸಿಟಿ ಬಿಲ್ಲು ಮತ್ತೆ ಗೋಧಿ, ದಿನನಿತ್ಯದ ಸಾಮಾನುಗಳ ಬೆಲೆ ಏರಿಕೆ ವಿಚಾರದಲ್ಲಿ ಎಂಥ ಪ್ರೊಟೆಸ್ಟ್ ಆಯ್ತು ಸಾಗರೋಪಾದಿಯಲ್ಲಿ ಅಂತ ನಮಗೆ ಗೊತ್ತು. ಓಪನ್ ಮಾಡಿ ಕಾರ್ಗಿಲ್ ರೂಟ್ ಅನ್ನ ನಾವು ಭಾರತ್ ಜೊತೆಗೆ ಸೇರ್ತೀವಿ ಅಂತೆಲ್ಲ ಘೋಷಣೆ ಮೊಳಗಿದ್ದು ನಮಗ್ ಗೊತ್ತು. ನಾಲ್ಕೈದು ವರ್ಷಗಳಿಂದ ನಿರಂತರವಾಗಿ ಪಿಒಕೆಯಲ್ಲಿ ಕೆಂಡದಂತಹ ಪರಿಸ್ಥಿತಿ ಇದೆ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ತಾನೆ ಇದ್ದಾರೆ. ಅದರಲ್ಲಿ ಅವಾಮಿ ಆಕ್ಷನ್ ಕಮಿಟಿ ಪಾತ್ರ ದೊಡ್ಡದಿದೆ. ಇವತ್ತು ಆ ಅವಾಮಿ ಆಕ್ಷನ್ ಕಮಿಟಿ ದೊಡ್ಡ ಸಂಘಟನೆಯನ್ನ ಮಾಡಿ ಅತಿ ದೊಡ್ಡ ಘೋಷಣೆಯನ್ನ ಮಾಡಿರೋದು, ನಿರ್ಧಾರವನ್ನ ಪ್ರಕಟಿಸಿರೋದು ಏನಂದ್ರೆ, ಇನ್ನು ಮುಂದೆ ಪಿಒಕೆಯಲ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನ ಸರ್ಕಾರ ಅಲ್ಲ, ನಾವೇ ಬ್ಯಾನ್ ಮಾಡ್ತೀವಿ. Pakistan ದ I S I ಮತ್ತು Pakistan ಸರ್ಕಾರ ಸೇರ್ಕೊಂಡು ಮಾಡ್ತಾ ಇರುವಂತಹ ಕುಕೃತ್ಯ, ಭಾರತ ಅಥವಾ ಇನ್ನೊಬ್ರು ಅವ್ರ ಟಾರ್ಗೆಟ್ ಯಾರೇ ಇರಬಹುದು, ಆದ್ರೆ ನಮ್ಮ ಯುವಕರನ್ನ, ಅಮಾಯಕರನ್ನ ಬಳಸ್ಕೊಂಡು ಈ ಕುಕೃತ್ಯಗಳನ್ನ ಮಾಡ್ತಿದ್ದಾರಲ್ಲ, ಅದಕ್ಕೆ ನಾವೇ ಫುಲ್ ಸ್ಟಾಪ್ ಇಡೋಣ ಅಂತ ಹೇಳಿದ್ದು ಒಂದು ಆಕ್ಷನ್ ಲಿಸ್ಟ್ ಅನ್ನ ಮಾಡಿದ್ದಾರೆ ಅವ್ರು. ಏನೇನು? ನಂಬರ್ ಒನ್, ಯಾರಾದ್ರೂ ಸತ್ತು ಬಿದ್ರೆ ಅಲ್ಲಿ ಈ ಭಯೋತ್ಪಾದಕತೆ ಮಾಡಿ ಮಿಲಿಟೆಂಟ್ ಅವರು ಇವರು ಅಂತ ಸತ್ತು ಬಿದ್ರೆ ಅವರ ಹೆಣವನ್ನ ಪಿ ಒ ಕೆಯಲ್ಲಿ ಹೂಳೋದಿಲ್ಲ, ಅವರ ದೇಹವನ್ನ ಮಣ್ಣಿಗೆ ಹಾಕಲ್ಲ, ನಮ್ಮ ಪಿ ಒ ಕೆ ರೀಜನ್ ಅಲ್ಲಿ ತಗೊಂಡು ಬರೋದಿಲ್ಲ.
ಟೆರರಿಸ್ಟ್ಗಳು ಸತ್ರೆ ಭಯಂಕರವಾಗಿ ಏನೋ ದೊಡ್ಡ ಸಾಧಿಸಿದ್ದಾರೆ ಅನ್ನೋ ರೀತಿಯಲ್ಲಿ ಮೆರವಣಿಗೆ ನಡೀತಾ ಇತ್ತಲ್ಲ ಅಲ್ಲಿ, ಅದಕ್ಕೆ ಫುಲ್ ಸ್ಟಾಪ್. ಆ ಪ್ರಕ್ರಿಯೆ ಪಿ ಒ ಕೆಯ ವ್ಯಾಪ್ತಿಯಲ್ಲಿ ನಡೆಯೋದಿಕ್ಕೇನೆ ಬಿಡೋದಿಲ್ಲ. ಎಲ್ಲಕ್ಕಿಂತ ಪ್ರಮುಖವಾಗಿ ಯಾವುದೇ ಭಯೋತ್ಪಾದಕ ಸಂಘಟನೆ ಕಾರ್ಯಕ್ರಮ ಘೋಷಣೆ ಮೊಳಗಿಸೋದು, ಮೆರವಣಿಗೆ ಮಾಡೋದು, ಯಾವುದೇ ಪ್ಲಾನಿಂಗ್ ಮಾಡೋದಕ್ಕೆ ಕಾರ್ಯಕ್ರಮ ಮಾಡೋದು, ಇದು ಯಾವುದೂ ಕೂಡ ನಮ್ಮ ಪಿ ಒ ಕೆಯಲ್ಲಿ ನಡೆಯದಂತೆ ನೋಡ್ಕೊಳ್ಳೋದು, ಇಷ್ಟು ನಿರ್ಧಾರಗಳನ್ನ ಕೈಗೊಂಡಿರೋದೀಗ. ಸೊ ಈ ಭಾಗದಲ್ಲಿ ನಮ್ಮವರನ್ನ, ನಮ್ಮ ಯುವಕರನ್ನ ಬಳಸ್ಕೊಂಡು ಜಮ್ಮು ಕಾಶ್ಮೀರ ಭಾಗಕ್ಕೆ, ಅಂದ್ರೆ ಮೇನ್ಲ್ಯಾಂಡ್ಗೆ, ಭಾರತದ ಭಾಗಕ್ಕೆ ಕಳಿಸಿ ಅಲ್ಲಿ ಕುಕೃತ್ಯ ಮಾಡಿ ನಮ್ಮವರ ಪ್ರಾಣ ಹೋಗುವಂತ ಮಾಡ್ತಿದ್ದಾರೆ. ಇತ್ತೀಚೆಗೆ ಎಷ್ಟು ಜನ ನಮ್ಮವರು ಅಮಾಯಕರು ಜೀವ ತೆತ್ತಿದ್ದಾರೆ. ಹುಟ್ಟು ಹುಡ್ತಾನೆ ಮಕ್ಕಳು ಬ್ರೈನ್ ವಾಶ್ ಮಾಡಿ ಭಯೋತ್ಪಾದಕರನ್ನ ಕನ್ವರ್ಟ್ ಮಾಡ್ತಿದ್ದಾರೆ. ನಮ್ಮ ಈ ಭಾಗವನ್ನ ಭಯೋತ್ಪಾದಕತೆಯ ಒಂದು ಶಿಬಿರವನ್ನಾಗಿ ಮಾರ್ಪಾಡು ಮಾಡುವಂತಹ ಈ Pakistan ದ ವಿರುದ್ಧ ಅಥವಾ ಈ ಭಯೋತ್ಪಾದಕ ಸಂಘಟನೆಗಳ ವಿರುದ್ಧ ನಾವೇ ಸಮರ ಸಾರೋಣ, ಪ್ರಾಕ್ಸಿ ಟೆರರ್ ವಾರ್ ಅನ್ನ ನಾವು ತಡಿತೀವಿ ಅನ್ನುವಂಥ ಸಂಕಲ್ಪ ಮಾಡಿದ್ದು ಭಾರತದ ಜೊತೆಗೆ ಪಿ ಒ ಕೆ ಶಾಶ್ವತವಾಗಿ ಒಂದಾಗೋದಿಕ್ಕೆ ಇದು ಮೊದಲ ಬಿಗ್ ಸ್ಟೆಪ್ ಅಂತಾನೆ ಹೇಳಲಾಗ್ತಿದ್ದು. ಅಮಿತ್ ಶಾ ಪಿ ಒ ಕೆ ನಮ್ಮದು ನೆನಪಿರ್ಲಿ ಅನ್ನೋ ಘೋಷಣೆ ಮೊಳಗಿಸಿರೋ ಹೊತ್ತಲ್ಲೇ ಇದಾಗ್ತಿದೆ. ಮತ್ತೊಂದ್ ಕಡೆ ನೋಡಿ, Pakistan ಹಠಾತ್ ಅಂತ ಕ್ಲೋಸ್ ಮಾಡಿದ್ದ ಏರ್ ಬೇಸ್ ಅನ್ನ ಅಲ್ಲಿ ಸ್ಟಾರ್ಟ್ ಮಾಡಿದೆ, ರಿಓಪನ್ ಮಾಡ್ತಾ ಇದೆ ಎರಡೆರಡು ಕಡೆಗೆ. ಅಂದ್ರೆ ಪಿ ಒ ಕೆ ಶ್ರೀನಗರದ ಅಂಚಿನಲ್ಲಿ ಎಲ್ಲಿ ಡಿಸ್ಪ್ಯೂಟ್ ಇದೆಯೋ, ಯಾವುದು ತಪ್ಪು ಅಂತ ಒತ್ತಡದಿಂದಾಗಿ ಸುಮಾರು ವರ್ಷಗಳಿಂದ ಕ್ಲೋಸ್ ಆಗಿತ್ತು, ಈಗ ಭಾರತ ಅಟ್ಯಾಕ್ ಮಾಡಬಹುದು, ಯಾವುದೇ ಕ್ಷಣದಲ್ಲಿ ಮಿಲಿಟರಿ ಆಕ್ಷನ್ ಆಗಬಹುದು ಅನ್ನೋ ಭಯದಲ್ಲಿ ನಡುಗಿರೋ Pakistan ಅಲ್ಲಿ ಹಠಾತ್ ಕಾರ್ಯಾಚರಣೆ ಶುರು ಮಾಡಿದೆ. ಏರ್ ಬೇಸ್ ಅನ್ನ ಶುರು ಮಾಡುವ ಮೂಲಕ ಅಂದ್ರೆ ಸೂಚನೆ Pakistan ಕ್ಕೆ ಸಿಕ್ಕಿದೆ ಅಂತಾಯ್ತು. ಭಾರತದಿಂದ ಬಿಗ್ ಆಕ್ಷನ್, ಅರಗಿಸಿಕೊಳ್ಳಲಾರದಂಥ ಆಕ್ಷನ್ ಆದ್ರೆ ನಾವು ಪತ್ರ ಕೊಟ್ಟು ಹೋಗ್ತೀವಿ, ತಡ್ಕೊಳ್ಳೋಕ್ ಸಾಧ್ಯ ಇಲ್ಲ, ಪ್ರಿಪೇರ್ ಆಗಿರ್ಬೇಕು ಅನ್ನೋ ಥರದಲ್ಲಿ ಹಠಾತ್ ಅಲ್ಲಿಗೆ ಬಂದು ಇಳ್ದಿದ್ಯಾಕೆ, Pakistan ಮತ್ತೆ ಮಿಲಿಟರಿ ಆಕ್ಷನ್ ಶುರು ಮಾಡಿದ್ಯಾಕೆ ಅನ್ನೋದನ್ನ ನೋಡಿದ್ರೆ ಗೊತ್ತಾಗತ್ತೆ. ಸೊ ಇದೆಲ್ಲವನ್ನ ಒಟ್ಟಿಗೆ ನೋಡಿದಾಗ ಪಿ ಒ ಕೆಯನ್ನ ವಶಪಡಿಸಿಕೊಳ್ಳೋ ನಿಟ್ಟಿನಲ್ಲಿಯೂ ಭಾರತ ಸರ್ಕಾರ ಸದ್ಯದಲ್ಲಿಯೇ ದೊಡ್ಡ ಹೆಜ್ಜೆ ಇರಿಸಲಿದೆ. ವಕ್ಫ್ ಆಯ್ತು, ಒನ್ ನೇಷನ್ ಒನ್ ಎಲೆಕ್ಷನ್ ಆಯ್ತು, ರಾಮ ಮಂದಿರ, ಆರ್ಟಿಕಲ್ ತ್ರೀ ಸೆವೆಂಟಿ, ಈ ನಿಟ್ಟಿನಲ್ಲಿ ಕೆಲವು ಆಗಿದೆ, ಕೆಲವನ್ನ ಸಾಧಿಸೋದಿಕ್ಕೆ ಯು ಸಿ ಸಿ ಸೇರಿದಂತೆ ಸದ್ಯದಲ್ಲಿಯೇ ಅದೆಲ್ಲವನ್ನ ನಾವು ಮಾಡಿ ತೋರಿಸ್ತೀವಿ ಅಂತ ಶಪಥಗೈದಿದ್ದಾಗಿದೆ. ಪಿ ಒ ಕೆ ಆಕ್ಷನ್ ಯಾವಾಗ ಅನ್ನುವಂತಹ ಪ್ರಶ್ನೆಗೂ ಈಗ ಉತ್ತರ ಸಿಗ್ತಾ. ಹಾಗಾದ್ರೆ ನೋಡಿ, Pakistan ಕ್ಕೆ ಎಲ್ಲೆಲ್ಲಿಂದ ಹೊಡೆತ ಅಂತ. Pakistan ದಲ್ಲಿ ಭಾರತದ ಮೋಸ್ಟ್ ವಾಂಟೆಡ್ ಮೂವತ್ತು ತಲೆಗಳು ಉರುಳಿವೆ. ಈಗಾಗಲೇ ರಿಪೋರ್ಟ್ ಮಾಡಿದ್ವಿ, ಮೂವತ್ತು ತಲೆಗಳು ಅನ್ನೌನ್ ಗನ್ ಮ್ಯಾನ್ಗಳಿಂದ ಉರುಳಿರೋದು. ಇಲ್ಲಿ ನೋಡಿದ್ರೆ Pakistan ಕ್ಕೆ ಟೈಟ್ ಸ್ಲ್ಯಾಪ್, ರಾಣಾ ಹಸ್ತಾಂತರ. ಈ ಪ್ರಕ್ರಿಯೆ ಆತನನ್ನ ಹ್ಯಾಂಗ್ ಮಾಡಿಬಿಟ್ರೆ Pakistan ಕ್ಕೆ ಸರಿಯಾದಂತ ಹೊಡೆತ ಆಗತ್ತೆ ಅದು. ಮತ್ತೊಂದ್ ಕಡೆಗೆ Pakistan ಕ್ಕೆ ಅಮೆರಿಕದಿಂದ ಬಿದ್ದಿರುವಂತಹ ತೆರಿಗೆ ಹೊಡೆತ, ಆರ್ಥಿಕವಾಗಿ ಮೊದಲೇ ಕಂಗಾಲಾಗಿರೋ Pakistan ಕ್ಕೆ ಇದನ್ನು ತಡ್ಕೊಳ್ಳೋದಕ್ಕಾಗ್ತಿಲ್ಲ. ಸೊ ಎಲ್ಲೆಡೆಯಿಂದ Pakistan ವನ್ನ ಬಗ್ಗು ಬಡಿಯೋದಕ್ಕೆ ಏನೇನು ಮಾಡಬೇಕೋ ಅದೆಲ್ಲವನ್ನ ಭಾರತ ಯಶಸ್ವಿಯಾಗಿ ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕು pok ಅದೆಷ್ಟು ಬೇಗ ಯಶಸ್ವಿಯಾಗಿ ಭಾರತದ ಜೊತೆಗೆ ಶಾಶ್ವತವಾಗಿ ಜೋಡಿಸಿಕೊಳ್ಳಲಿದೆ ಅನ್ನೋದನ್ನ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.